ಏನ್ ಏನ
ಗೃಹ ಪ್ರವೇಶಕ್ಕೆ ಭಾನುವಾರ ದಿನ ಹೋಗಪ್ಪ.
ಏ ನಿನ್ನಿಂದ ಉಳ್ದೋಗದಂತ ಕರ್ತಾರೆ.
ಬೆಂಕಿ ಉರಿತಾ ಇಲ್ಲ.
ಪವಿತ್ರಕ್ಕ ಹ್ಯಾಪಿ birthday, ಪವಿತ್ರಕ್ಕನ್ birthday.
ತಗೋ ಸಾಗರಣ್ಣ ಮೊಸರು. ದೇವ
ಚಕ್ಕೆ ಕೂಡ ಮನೆ ಚಕ್ಕೆ ಚಕ್ಕೆ ಕೊಡು.
ಕಳ್ಳ, ಎಷ್ಟೊತ್ತಿಗೆ ತಂದು ಎಷ್ಟೊತ್ತಿಗೆ ಮಾಡಿ ಎಷ್ಟೊತ್ತಿಗೆ ತಿನ್ನಿಸ್ತೀಯಾ?
ಅಲ್ಲ, ಹತ್ತು ಹತ್ತು ಗಂಟೆ ಅಲ್ಲ, ಇಪ್ಪತ್ತು ಗಂಟೆ ಆಗಲಿ. ಸೊ ಗಾಯ್ಸ್, ಏನಂದ್ರೆ ಬೆಳಿಗ್ಗೆ ನಮ್ಮ ಸೀತಾ ಅವ್ರದ್ದು birthday ಇತ್ತಲ್ಲ, ಸೊ ಅದರಿಂದ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದಿದ್ವಿ. ಆ, ಇದು ಸಿಂಪಲ್ ಆಗಿ ಮಾಡ್ತಿದ್ವಿ, ಯಾಕಂದ್ರೆ ಕೇಕ್ ಎಲ್ಲ ತಿನ್ನಂಗಿಲ್ವಲ್ಲ, ಸೊ ಪ್ರೆಗ್ನೆಂಟ್ ಇದ್ದಾಳೆ, ಸೊ ಬೇಡ ಅದೆಲ್ಲ ಅಂದ್ಬಿಟ್ಟು ಮನೇಲೆ ಒಂದು ಏನಾದ್ರು ಒಂದು ಅಡುಗೆ ಮಾಡ್ಕೋಣ ಅಂದ್ಬಿಟ್ಟು ಪಲಾವು ಮತ್ತೆ ಒಂದು ಏನದು ಆ, ಇದು ಕ್ಯಾರೆಟ್ ಹಲ್ವಾ ಮತ್ತೆ ಮೊಸರು ಬಜ್ಜಿ ಮಾಡೋಣ ಅಂದ್ಬಿಟ್ಟು ಮಾಡ್ತಿದೀವಿ.
ಕ್ಯಾರೆಟ್ ಹಲ್ವಾ ಮಾಡ್ತಾ ಇದೀವಿ. ಅಷ್ಟೊತ್ತಿಗೆ
ಅಷ್ಟೊತ್ತಿಗೆ ಏನಿಲ್ಲ, ಮ್ಯಾಟ್ರ್ ಏನಿಲ್ಲ.
ಯಾರದು?
ಏನ್ ಏನ
ಗೃಹ ಪ್ರವೇಶಕ್ಕೆ ಭಾನುವಾರ ದಿನ ಹೋಗಪ್ಪ.
ಏ ನಿನ್ನಿಂದ ಉಳ್ದೋಗದಂತ ಕರ್ತಾರೆ.
ಇನ್ನೇನು ಹೇಳೋದು ಹೇಳೋದು ಕಣ, ಏಳು ಅಂತ.
ನಿನ್ನಿಂದ ಉಳ್ದೋದ ಬಾಯ್ಲೆ. ಯಾರು ಗುರುಪ್ರವೇಶ ಕೇಳಿರೋದು? ಈಗ ಹೋಗ್ಬಿಟ್ಟು ಗುರುಪ್ರವೇಶಕ್ಕೆ ಹೋಗ್ಬಿಟ್ಟು ಮುಯ್ಯಾಕ್ ಬೇಡ, ಕುತ್ಕೊಂಡು ಬಂತು ತಿನ್ಕೊಂಡು
ಪಾಪ ಮುಯ್ಯಾಕ್ತೆ ಹಂಗೆ ಹಂಗಾಗತ್ತೆ. ಊಟ ಮಾಡ್ಕೊಂಡು ಮುಯ್ಯಾಕೊಂಡು ಬರ್ಬೇಕು.
ನಮ್ ಗುರುಪ್ರವೇಶಕ್ಕೆ ಬಂದಿದ್ರೆ ಮುಯ್ಯಾಕಿದ್ರೆ ನಾನ್ ಮದ್ವೆಗ್ ಮುಯ್ಯಾಕ್ತಾರ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ, ಇಲ್ಲಾಂದ್ರೆ ಇಲ್ಲ.
ಆ ಕೊಟ್ಟಾರಂತೆ ಇಲ್ಲ, ಕೊಟ್ಟವ್ರಂತೆ ಕಣೋ.
ಇರ್ಲಿ ಆಯ್ತು. ಕಡೆ ಪಂತ್
ಮರ್ಯಾದೆ ಮರ್ಯಾದೆ ಪ್ರಶ್ನೆ ಅದು. ಮುಯ್ಯಾಕೋದು
ಕಡೆ ಪಂತಿಗೆ ಹೋಗ್ಬಿಟ್ಟು ಕುತ್ಕೊಂಡು ಊಟ ಮಾಡ್ಕೊಂಡು ಬಂದು.
ಮುಯ್ಯಾಕ್ಬೇಕು.
ಈಗ ಮುಯ್ಯಾಕ್ತಿರ್ತಾರಲ್ವೇ, ನಾವು ಜೊತೆಗೆ ಮುಯ್ಯಾಕ್ತಿದ್ವಿ ಅಂದ್ಬಿಟ್ಟು ಜೈ ಅನ್ಸ್ಬಿಡುವ ಇರು.
ಹ್ಞೂ ಹಂಗೆ ಮಾಡ್ಬಾರ್ದು, ಹಾಕಿಬೇಕು ಮುಯಿ ಪಾಪ.
ಹಂಗನ್ಬಾರ್ದು, ಹಂಗನ್ಬಾರ್ದು ಕಳ್ಳ. ಏನನ್ಬೇಕು ಗೊತ್ತಾ?
ಇವಳವಳು ಬಂದು ಶಂಕ್ರಿ.
ಹಂಗನ್ಬಾರ್ದು. ನೀವ್ ಯಾರ್ ಕಡೆರು ಅಂತಾರಲ್ಲ, ಅವಾಗ ನಾವು ಅವ್ರ ಕಡೆ ಅಂತ ಆ ಕಡೆ ಕೈ ತೋರ್ಸ್ಬೇಕು.
ಹಾ
ಆ ಕಡೆ ಬಂದು ನೀವ್ ಯಾರ್ ಕಡೆರಮ್ಮ ಅಂತ ಕೇಳ್ತಾರ, ನಾವ್ ಈ ಕಡೆಯವ್ರು ಅಂತ ತೋರ್ಸ್ಬೇಕು.
ಏ ಗುರು ಪ್ರವೇಶಕ್ಕೆ ಹೋಗ್ಬಿಟ್ಟು ನಾವ್ ಯಾರು ಹೆಣ್ಣಿನ ಕಡೆಯವ್ರು ಅನ್ಬೇಕು.
ಎಣ್ಣೆ ಇರಲ್ಲ ಅಲ್ಲಿ ಮನೆ ಇಲ್ಲ.
ಏ ಗುರುಪ್ರವೇಶ ಹೆಣ್ಣು ಗಂಡಲ್ಲ, ಮನೆ ಗುರುಪ್ರವೇಶ.
ಆ?
ಹೆಣ್ಣು ಗಂಡಲ್ಲ ಅದು.
ನೋಡಿ, ಇವ್ರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಿದಾರೆ ಇವ್ರು ನಮ್ಮ ಇವ್ರು ನಮ್ಮ ಅಮ್ಮನವ್ರು ಇವ್ರು. ಹೇಳುವ ಏನವ?
ಗುರುಪ್ರವೇಶ ಕಣೋ, ಮದುವೆದಲ್ಲ ಅದು, ಮನೆ ಗುರುಪ್ರವೇಶ.
ಹ್ಞೂ ಗೊತ್ತಾಯ್ತು ನೋಡಿ, ಇವಾಗ ಗೊತ್ತಾಯ್ತು ನೋಡಿ. ಇವ್ರು ಹೇಳ್ದಾಗ ಗೊತ್ತಾಯ್ತು, ಇಲ್ಲಾಂದ್ರೆ ಗೊತ್ತಾಯ್ತಿರಲ್ಲ ನನ್ಗೆ. ಹ್ಮ್ ನೋಡ ಅವ್ರು ನೋಡು ತಪ್ಲೆತ್ಕ.
ಪಲಾವ್ ಮಾಡಕ್ ಗ್ಯಾಸ್ ಆಗೋಯ್ತು, ಗಂಟು ತುಂಬಿಸ್ಲಿಲ್ಲ.
ಆ
ಮೂರು ಸಿಲಿಂಡರ್ ಮಡಿಕೊಂಡು
ಗೈಸ್, ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಒಂದೇ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಸೊ ಡಬಲ್ ಗ್ಯಾಸ್ ಅಂತ ಇಟ್ಟಿರ್ಲಿಲ್ಲ, ಒಂದ್ ಸಿಂಗಲ್ ಗ್ಯಾಸ್ ಇತ್ತು. ಅದೇನ ಸೊ ನೋಡ್ಕೊಳ್ಳಿಲ್ಲ ಇವರು. ಗ್ಯಾಸ್ ಏನಾಗಿದೆ ಅಂದ್ರೆ ಅರ್ಧ ಖಾಲಿ ಆಗ್ಬಿಟ್ಟಿದೆ. ಮೊನ್ನೆ ಹಬ್ಬ ಎಲ್ಲ ಇತ್ತಲ್ವಾ, ಸೊ ಜಾಸ್ತಿ ಇದ್ ಮಾಡಿದೆ, ಯೂಸ್ ಮಾಡಿದ್ದಾರೆ.
ಫಂಕ್ಷನ್ ಜಾಸ್ತಿ ಆಯಿತು.
ಈಗ ನೈಟ್
ಉಪ್ಸಾರು ಮುದ್ದೆ ಮಾಡ್ಬೇಕಾದ್ರೆ ಖಾಲಿ ಆಯ್ತು, ಸ್ವಲ್ಪ ಪುಣ್ಯ ಸೊಪ್ಪು ಸಿಕ್ತು.
ಹಾ ಇವಳು ಒಬ್ಳು ಬಂದ್ಲು.
ನಮಗೆ ಇವಾಗ ಪಲಾವು ಕ್ಯಾರೆಟ್ ಹಲ್ವಾ.
ಸೊ ಇವಾಗ ಟೈಮ್ ಬಂದು ಕರೆಕ್ಟಾಗಿ ಇವಾಗ ಯಾ- ಒಂಬತ್ತು ಮುಕ್ಕಾಲು, ಒಂಬತ್ತು ಮುಕ್ಕಾಲು, ಒಂಬತ್ತು ನಲವತ್ತೈದು. ಸೊ ಎಲ್ಲಾರು ಗೋಡನ್ನೆಲ್ಲ ಬಾಗ್ಲಾಗಿದ್ದೀನಿ, ಬೆಳಿಗ್ಗೆ ಬನ್ರಿ ಅಂತ ಹೇಳ್ತಿದ್ದಾರೆ.
ಬರ್ತಡೆ ಬೇರೆ ಪವಿದು ಪರ್ ಬರ್ತಡೆ ದಿನ ಸಿಲಿಂಡ್ರ್ ಖಾಲಿ ಆಗೋಯ್ತು.
ಖಾಲಿ ಆಗಾಯ್ತು. ಸೊ ಅದರಿಂದ ನಮ್ಮ ಅಪ್ಪ ಅವರು ಇವತ್ತು ಒಲೆ ಅಡಿಗೆ ತಿನ್ಬೇಕು, ಒಲೆ ಅಡಿಗೆ ರುಚಿಯಾಗಿರ್ತದೆ, ಅದಕ್ಕೋಸ್ಕರ ಒಲೆ ಅಡಿಗೆ ಮಾಡ್ತಿದೀವಿ.
ಒಲೆ ಒಲೆ ಅಡುಗೆ.
ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು.
ಇವಳು ನೋಡಿ, ಇವಳು birthday ದಿನ ನೋಡಿ ಎಂತ ಸ್ಪೆಷಲ್ ಒಲೆ ಅಡಿಗೆಲಿ ಊಟ ಮಾಡ್ತಿದ್ದಾಳೆ. ನೀ ತೋರ್ಸ ನೋಡ ಅವ್ರು ನೋಡಿ, ನಮ್ಮ ಅಪ್ಪ ಅವರು ಬಾದಾಮಿ ಕರೀತಾರೆ. ಬಾದಾಮಿ ಅಂದ್ರೆ ಯಾರಪ್ಪ?
ಚೆಂಡು.
ಕರಿಯಪ್ಪ ಬಾದಾಮಿ ಅಂತ ನೋಡಲ್ಲಿ ಕ್ಯಾಮ್ರಾಮನ್ ಕರಿಯಪ್ಪನವ್ರು ಬಾದಾಮಿ ಅಂತ ಕರೀತಿದ್ದಾರೆ.
ಚೆಂಡು.
ಇದು ಸ್ಪೆಷಲ್ ಏನ್ ಮಮ್ಮಿ ಇವತ್ತು?
ಪಲಾವ್ ಮಾಡ್ತಾ ಇದ್ದೀವಿ.
ಹಾ, ಸೊ ಇದು ಬಡವ್ರ ಪಾರ್ಟಿ ಅಪ್ಪ.
ಹಾಂ, ಬಡವ್ರ ಪಕ್ಷ, ಬಡವ್ರ ಪಕ್ಷ.
ಹಾ, ನಮ್ ಪವಿದು ಇಲ್ಲ. ಏನಂದ್ರೆ ಪಾಪ ಏನು ಕೇಳಲ್ಲ ಇವಳು ನನ್ನ ಹತ್ರ, ಅದ್ ತಗೊಡು ಇದ್ ತಗೊಡು, ಅಲ್ಲಿ ಶಾಪಿಂಗ್ ಕರ್ಕೊಂಡೋಗಿ ಇಲ್ಲಿ ಶಾಪಿಂಗ್ ಕರ್ಕೊಂಡು ಅಂತ ಏನೂ ಕೇಳಿಲ್ಲ. ಬಟ್ ಇದು ಕೇಕುನು ಬೇಡ ಅಂತ ಹೇಳಿದ್ಲು. ನಾನೇ ಒಂದ್ ಸ್ವಲ್ಪ ಇರ್ಲಿ birthday ಅಲ್ವಾ, ಆದ್ರಿಂದ ನಮ್ಮ ಮಮ್ಮಿ ಪ್ಲಾನ್ ಕೊಟ್ಟಿದ್ದು, ಆದ್ರಿಂದ ನಾನು ತಗೊಬಂದಿದ್ದೀನಿ.
ಹ್ಞೂ, ನಾನೇ ಹೇಳಿತ್ತು, ಬೇಡ ಅಂತಿದ್ರು, ನಾನೇ ಹೇಳಿತ್ತು.
ಕ್ರೆಡಿಟ್ಸ್ ನಿನ್ಗೆ. ಓ ಮೈ ಗಾಡ್.
ಕೇಕ್ ಗೀಕ್ ಏನು ಬೇಡ ಅಂತ ತಗೊಬರ್ರಿ, ಬರ್ತಡೆ ಅಂದ್ಮೇಲೆ ಕೇಕ್ ಕಟ್ಲೆ ಕಟ್ ಮಾಡಬೇಕು.
ಹ್ಮ್ ಸೊ ಚಲೋ ಚಲೋ, ಬರ್ರಿ ಬರ್ರಿ, ಕಂಟಿನ್ಯೂ ಮಾಡೋಣ. ನೋಡಿ ಇವಳಾಗ್ಲೇ ಒಂದ್ ತ ಒಂದ್ ತಟ್ಟೆ ಮೇವ್ ಮೇವ್ ತಿನ್ಕೊಂಡು
ಟೈಮ್ ನೋಡಲ್ಲ, ಒಂಬತ್ತುವರೆ. ಇಷ್ಟೊತ್ತಿಗೆ ಮಾಡಿದ್ವಿ.
ಒಂದ್ ಒಂದ್ ಕೆಜಿ ಮೇವು ಖಾಲಿ ಮಾಡಿದ್ಲು. ಸೊ ಹೋಗೋಣ, ಗುರುಪ್ರವೇಶ ಅಂತೆ ಹೋಗೋಣ, ಮುಯ್ಯಾಕ್ಬಿಟ್ಟು ಬರೋಣ.
ಎಲ್ಲಿ, ಯಾವೂರು?
ಹಾ, ಓಕೆ.
ಯಾವೂರು?
ನಾನು ಉಪ್ಸಾರು ಮುದ್ದೆ ಮುದ್ದೆ ಮಾಡಾಯಿತು.
ಊಟ ಮಾಡೋದೊಂದು ಬಾಕಿ.
ಮುದ್ದೆ ಮಾಡಿದೆ, ಉಪ್ಸಾರು ಮಾಡಿದೆ, ಪಲಾವ್ ಮಾಡೋ ಅಷ್ಟ್ರಲ್ಲಿ ಗ್ಯಾಸ್ ಖಾಲಿ.
ಈಗ ಏನು ಮಾಡೋಕ್ಕಾಗಲ್ಲ, ಈಗ ಪರಿಸ್ಥಿತಿ ಹೆಂಗಿರ್ತದೋ ಹಂಗೆ ನಾವು ಅಡ್ಜಸ್ಟ್ ಆಗ್ಬೇಕು. ಆದ್ರಿಂದ ನಾವು ಒಲೆ ಅಡುಗೆನ ಇವತ್ತು ಮಾಡ್ಕೊಂಡು ತಿನ್ನೋಣ. ಯಾಕಂದ್ರೆ ಗ್ಯಾಸಲ್ಲಿ ತಿಂದು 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 ಬಾಯಿ ರುಚಿನೇ ಹೋಗ್ಬಿಡದೆ. ಒಲೆ ಅಡುಗೆಲಿ ಸಖತ್ತಾಗಿರ್ತದೆ ಟೇಸ್ಟು. ಹೆಂಗವ್ವ ಕವನ?
ತಗೋಣ.
ಕವನ ಯಾಕೆ ಕವನ?
ಸೂಪರ್ ಅನ್ನು. ಕಟ್ ಮಾಡಕ್ ಕರಿಯಪ್ಪ.
ಇದು ಒಲೆ ಅಡ್ಗೆ ಟೇಸ್ಟ್ ಜಾಸ್ತಿನಾ?
ಹ್ಞೂ.
ಹ್ಮ್ ಹೌದು,
ಇವಾಗ ವಿಧಿನೇ ಇಲ್ಲ, ಗ್ಯಾಸ್ ಎಲ್ಲ ಸಿಗ್ತಾ ಇಲ್ಲ, ಈಗ ಒಲೆನೇ ವಿಧಿ.
ವಿಧಿನೇ ಇಲ್ಲ. ಹೌದು, ಒಲೆ ಅಡುಗೆ ಚೆನ್ನಾಗಿರ್ತದೆ ಮಮ್ಮಿ ಟೇಸ್ಟು.
ಹಾಂ, ಚೆನ್ನಾಗಿರುತ್ತೆ.
ಸೊ ಇವರು ನಮ್ಮ ಮಮ್ಮಿ ಜಾಲಿ ಮಾದೇವಮ್ಮ ಅಂತ ಡಾಕ್ಟರ್ ನೋಡಿದ್ರಲ್ಲ, ಬಸ್ಸಲ್ಲಿ ಬತ್ತಾ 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 ಅವ್ರ ಮಾತು ಕೇಳಿ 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 ಡಾಕ್ಟರ್ ಆಗ್ಬಿಟ್ಟಾರ ಇವ್ರು. ಸರ್ಜರಿ ಮನೆ ಸರ್ಜರಿ ಮಾಡಕ್ ಹೋಗಿ ಮೆದು ತಗೊಂಡೋಗಿ ಕಿಡ್ನಿ ಜಾಗದಲ್ಲಿ ಹಾಕಿದ್ರು.
ಕಟ್ ಮಾಡೋದು ಬಿಡು.
ಅವ್ನ ಆಪ್ ಮಾಡ್ಬಿಟ್ಟ. ಇವಾಗ ಏನಮ್ಮ
ಒಂಬತ್ತು ಗಂಟೆ ಆಯ್ತಾ ಗೊತ್ತು, ಇನ್ನು ಕೇಕ್ ಕಟ್ ಮಾಡೋದು ಯಾವಾಗ?
ಏಕೆ ನಾವು ತಾನೇ ನಿಧಾನ ಕಟ್ ಮಾಡ್ಕೊಂಡು ತಿನ್ನುವ, ನೀನು ತಲೆ ಕೆಡ್ಸ್ಕೊಬೇಡ. ಆ ಮಮ್ಮಿ ನಿನ್ ಕೂಲಾಗಿರೋ ಕೇಕು.
ಅಲ್ಲಿ ನಿಮ್ಮ ಅಪ್ಪ ಕೂಗ್ತಾರೆ, ಅದೇ ತಿನ್ಬಿಟ್ಟು.
ಆ ವಜ್ರಮುನಿ ಯಾಕೆ ಹಂಗಾಡತು?
ಕಟ್ ಮಾಡ್ಕೊಳ್ಳ, ಅವರು ತರಕಾರಿನ ನಂಗೆ ಕೊಟ್ಟು ಬರೋಣ.
ಸದ್ದು ಯಾರಲ್ಲಿ ಮಾತಾಡಿದ್ರೆ ಕಟ್ ಮಾಡಿದ್ರೆ ಹೊಂಟೈತದ
ಚಂದು, ನೀನು ಪಲಾವ್ ಚೆನ್ನಾಗಿ ಮಾಡ್ತೀವಿ, ನಡಿಯಪ್ಪ, ಬೇಗ ಬೇಗ ಮಾಡು.
ನೋಡಪ್ಪ. ಎಲ್ಲ ಬೇಡಿಕೆ ನಿಂದೆ.
ಒಲೆ ಬಿಸಿ.
ಹನುಮಂತನ್ ಪಲಾವಲ್ಲ, ಈಗ ಕರಿಯಪ್ಪನ ಪಲಾವು.
ಸೊ ಮಾಡ್ತಾ ಇದೀವಿ ಇವತ್ತು. ಏನೇ ಆಗ್ಲಿ ಕಂಪ್ಲೀಟ್ ಮಾಡ್ಲೇಬೇಕು, ನಾವು ಕಂಪ್ಲೀಟ್ ಮಾಡ್ತೀವಿ ಅಡಿಗೆನ.
ತರಕಾರಿ ಎಲ್ಲ ಇಂಗಡಿಸಿ ಇಂಗಡಿಸಿ ಬಿಸಾಕ್ತಾನೆ, ಎಲ್ಲ ವೇಸ್ಟ್ ಮಾಡ್ತಾನೆ ಇವನು.
ತಲೆ ಮೇಲೆ ತಲೆ ಬೀಳಿ ಕಳ್ಳ, ತಲೆ ಮೇಲೆ ತಲೆ ಬೀಳಿ.
ಒಂದು
ನೀನ್ ಹಂಗೆ ಹೇಳ್ರೆ ನಾನು ಹೇಳ್ತೀನಿ ಇವಾಗ ಮಮ್ಮಿ.
ತರಕಾರಿ ಒಂದು ವೇಸ್ಟ್, ಎಲ್ಲ ವೇಸ್ಟ್ ಮಾಡ್ತಾನೆ. ಯಾವ್ಯಾವ ಒಂದು ತರಕಾರಿ ಇದು ಮಾಡಲ್ಲ.
ಯಾರು? ನಾನು ಮಮ್ಮಿ ನನ್ನಂಗೆ ನೀನು ನೀರೆಲ್ಲ ಸೋಸ್ಕೊಂಡು ತಿನ್ನೋದು
ಹ್ಞೂ ಸಾಗರನ್ನು ನೀರು ವೇಸ್ಟ್, ನೀರು ಸೋಸ್ತಾನೆ, ಊಟ ಸೋಸ್ತಾನೆ. ಇವನ್ ತಲೆ ಕೆಟ್ಟಾಗದು ಅಂತೇಳಿ.
ಎಲ್ಲ ಸೋಸ ಪಾರ್ಟಿ ಇವನು.
ನಮ್ಮ ಮನೇಲಿ ಅಡುಗೆ ಮಾಡಿಕೊಡೋ ಅಷ್ಟ್ರಲ್ಲಿ ತಲೆ
ಒಂದ್
ಹೆಂಗ್ರಿ
ಕೆಟ್ಟಾಗದೆ.
ಇಪ್ಪತ್ನಾಲ್ಕು ಸಲ ಕೈ ತೊಳಿತಾನೆ.
ಚಂದು ಮುಟ್ರಿ ಮುನೇಶ್ವರ
ಹ್ಞೂ
ಐ ಒಂದ್ ದಿನಕ್ಕೆ ಒಂದ್ ನಾಲ್ಕ್ ಐದ್ ಸಲ ಮೋಟ್ರ್ ಹಾಕ್ಬೇಕು
ಹೆಂಗ್ರಿ ಹಿಂಗಂತವ್ರೆ?
ಹ್ಞೂ ನೀರು ಸಣ್ಣ ಮ್ಯಾಲ ಡ್ರಮ್ಮು ಒಂದೇ ದಿನ ಖಾಲಿ.
ನೀರಿಗೋಸ್ಕರ. ಅದೇನೋ ಗೊತ್ತಿಲ್ಲ, ಬಚ್ಚಲ್ ಮನೆ ಸ್ನಾನಕ್ಕೆ ಹೋದ್ರೆ ಬೇಗ ಬಂದ್ಬಿಡ್ತಾನೆ. ಇಲ್ಲಿ ಮಾತ್ರ ಕೈ ತೊಳಿತಾ ಇರಿ ತೊಳಿತಾ ಇರಿ ತೊಳಿತಾ ಇರಿ.
ಇಲ್ಲಿ ಒಳಗಡೆ ಮಾತ್ರ ಅಡುಗೆ ಮನೇಲಿ ಕೈ ತೊಳಿತಾರೆ, ತಟ್ಟೆನ ಬೆಳಗಿದ್ರು ಬೆಳಗ್ ತೊಳಿತಾ ಇರೋದೇ, ಬೆಳಗ್ತಾ ಇರೋದೇ.
ಯಾಕೋ ಪಲಾವ್ ಮಾಡ್ಬೇಕಾದ್ರೆ ಯಾಕೋ ಇವ್ರು ನಮ್ಗೆ ಮನ್ಸು ಕೆಡಿಸ್ತವ್ರೆ. ಸೊ ಏನಿದ್ರು ತರಕಾರಿ ಯಾಕೋ ಹಚ್ಕೊಟ್ಟು ಇವ್ರು ಮಾಡ್ಕೊಡಲ್ಲ. ಈಗಾಗಲೇ ಹತ್ತು ಗಂಟೆ ಆಗೋದು, ಹಿಂಗೆ ಮಾಡ್ತಿದ್ರೆ ಹನ್ನೆರಡು ಗಂಟೆ ಮಾಡ್ತೀನಿ.
ಹಿಂಗೆ ಅಡುಗೆ ಮನೆಗೆ ಬಿಡಲ್ಲ ಅವ್ನು ಜಾಸ್ತಿ, ಹಿಂಗೆ ಆದ್ರೆ ಎಲ್ಲ ವೇಸ್ಟ್ ಮಾಡ್ತಾರೆ.
ಇಲ್ಲ, ಒಂಬತ್ತು ಕಾಲು.
ಹಂಗಾರೆ ತಗೊಳ್ರಿ, ಮಾಡ್ಕೊಡ್ರಿ ನೀವೇ, ನಾವು ಹೋಯ್ತೀನಿ.
ಪ್ರತಿ ಸಲ ಇವನ್ ಅಡ್ಗೆ ಮನೆಗೆ ಬಂದಾಗ ನನ್ಗೂ ಅವನ್ಗೂ ಜಗಳ.
ಇಲ್ಲೇನ್ ನನ್ ಬಗ್ಗೆ ಹೇಳಕ್ ಮಾಡ್ತಿರೋದ ಇದು ಬ್ಲಾಗು ಯಾವ್ದಿದು? ನಿನ್ ಬರ್ತಡೇದ್ ಮಾಡ್ತಿರೋದು ಸುಮ್ಮನೆ.
ಅಡುಗೆ ಮಾಡಕ್ ಹೋದ್ರೆ ಗಂಡ ಹೆಂಡತಿ ಇಬ್ರಿಗೂ ಜಗಳ.
ಹ್ಮ್ ಬರೀ ಅಡ್ಗೆ ಮನೆಗ್ ಬಂದ್ರೆ ಜಗಳ. ಅದಕ್ಕೆ ಇವನ್ ಅಡ್ಗೆ ಮನೇಲಿ ಇರ್ಬೇಕಾದ್ರೆ ನಾನ್ ಬರೋದೇ ಇಲ್ಲ.
ಮಮ್ಮಿ ಪಾಪ ನೀನ್ ನೋಡಿ ನಿನ್ಗೆ ವಹಿಸ್ಕೊಂಡ್ ಮಾತಾಡ್ತೀರ, ನೀನ್ ನನಗೆ ಬುಡಕ್ ಬರ್ತಿದ್ದೀನಿ ನೀನು. ಆಯ್ತು ಬರು
ದೋಸೆ ಪಾರ್ಟಿ
ಅಪ್ಪಾಜಿ.
ನಾನ್ ಸೋಸ್ಬೇಡ ಅನ್ನೋದು, ಅವ್ನ್ ಸೋಸೋದು, ಅದರಿಂದನೇ ಜಗಳ.
ಡಾಡಾ ಮಾತಾಡ್ಕೊಂಡಿದ್ದಾರೆ, ನಾನೆಲ್ಲ ಕಣಪ್ಪ ಮಾತಾಡ್ಕೊಂಡಿದ್ದಿರೋದು ಅವರು.
ಕಿತ್ಕೊ ಬರಲ್ಲ ಬಿರ್ಬಿರ್ನೆ.
ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅಪ್ಪ ಮಗ ಇಬ್ರು ಬಾಡಿಕೊಂಡು ಹಾಕೊಂತಾರು.
ಏ, ಇದಲ್ವೇ ಹೆಂಗೆ ಹೇಳು? ಅಪ್ಪನಂತೆ ಮಗ, ಅದೇನಂತಾರಲ್ಲ ಗಾದೆ ಹೇಳು ಮಮ್ಮಿ.
ಲೋ ಬಡ್ಲ ಕುಯ್ಕೊಂಡು
ಅಪ್ಪನ ಅಪ್ಪನಂತೆ
ನೂಲ್ನಂತೆ ಸೀರೆ, ಅಪ್ಪನಂತೆ ಮಗ.
ತಾಯಿಯಂತೆ ಮಗಳು, ನೋಡಂತೆ ಸೀರೆ, ತಾಯಿಯಂತೆ ಮಗಳು.
ಬದಾಮೆ. ಓ ಬದಾಮೆ.
ಹ್ಞೂ ಬಾದಾಮಿ
ಏ, ಬಾದಾಮಿ ಅಂತ ಯಾವ್ದು?
ಮುಂದೆ ರೀ ಗೋಡಂಬಿ.
ನನಗೇನು ಹಚ್ಚಿದ್ದೀನಿ, ನಾನು ಏನೋ ಮಾಡ್ಕೊಳ್ಳಿ.
ಬೇಗ ಬರೋ ಬಿರ್ಬಿನೆ.
ಮಮ್ಮಿ ನೀನ್ ಕೂಲಾಗಿರು.
ಅಲ್ಲಿ ಸೌದೆ ಉಳ್ದದ ಅಲ್ಲಿ.
ಹತ್ತು ಗಂಟೆ ಮಾಡ್ತೀರಿ ಮಾಡೋದಿಲ್ಲ.
ಏಯ್, ಅಲ್ಲಿ ಕತ್ತೆಲ್ಲಿ ಹೋಗ್ಬೇಡ, ಮೇಲ್ಗಡೆ ಹಾಕಿದ್ದೀನಿ ಸೌದೆ, ಅಲ್ಲಿ ಕತ್ತೆಲ್ಲಿ ಹೋಗ್ಬೇಡ ಅಲ್ಲಿಗೆ. ನೀರು ಕುಡಿಯೋಕೆ ಕುಡಿಲಿ ಇಟ್ಟ.
ಈಗ ಆ? ಎಣ್ಣೆ ಏನ್ ಅದಕ್ಕೆ ಕಂಡವ ಮನೇಲಿ ಇಪ್ಪಟಿ ಎಣ್ಣೆಗಳು ನೀವು ಇದ್ ಮಾಡೋದು.
ಏನು ಮಾಡಿದ್ದೀನಿ?
ಆ ಯಾಕೋಗಿ ಇಪ್ಪತ್ನಾಲ್ಕು ಈ ನೋಡಿ ಎಲ್ಲ ಚೆಲ್ಲಿ ಮಡಗಿದೆ
ಎಲ್ಲಿ ಚಿನ್ನದ ಎಷ್ಟೆಲ್ಲ ನೋಡಪ್ಪ.
ನೋಡಿ. ಅದಕ್ಕೆ ಏನ್ ಎಣ್ಣೆ ಎಲ್ಲೂ ಖಾಲಿ ಆಯ್ತದಂದ್ರೆ ಏನ್ ಅಡಿಗೆ ಗಿಡಿಗೆ ಮಾಡ್ಬಿಡ್ತಾರೆ ಅಂದ್ರೆ ಇಲ್ಲೆಲ್ಲ ಸುರಿದು ಸುರಿದು ಹೋಯ್ತಿರೋದಕ್ಕೆ ಅಲ್ಲಿ ಹೋಯ್ತಿರೋದಲ್ಲಿ.
ಓಹೋ, ನಾನು ಚೂರು ವೇಸ್ಟ್ ಮಾಡ್ಬೇಕಣ ಮತ್ತೆ ಸ್ವಾಮಿ.
ಇಲ್ಲ, ಒಂದ್ ಸ್ವಲ್ಪ ಸಾಂಬಾರಿಗೆ ಹಾಕ್ತಾರೆ, ಇನ್ನೊಂದ್ ಸ್ವಲ್ಪ ಕುಡ್ಕಂತಾರಷ್ಟೇ.
ಏ ಇಲ್ಲ, ಚೂರು ಎಣ್ಣೆ ಮಾತ್ರ ವೇಸ್ಟ್ ಮಾಡಲ್ಲ ನಾನು.
ಏಯ್, ಆ ಕಡೆ ಹೋಗಲ್ಲ.
ನಿಂತರ ಇವನ್ ತರ ಹಪ್ಳ ಕರ್ದಿದ್ದೆಲ್ಲ ಸಿಂಕಿಗೆ ಸುರಿತಾನೆ.
ಆ ಸರಿ, ಅಷ್ಟೊಂದು ಎಲ್ಲಿ ಎಣ್ಣೆ ಚೀಲ ಗೊತ್ತೇ ನೀನು? ಯಪ್ಪ, ಹೊಟ್ಟೆಲ್ಲ ಉರ್ಸೋಕಾಗಿ
ಈ ಎಣ್ಣೆ ವಿಷಯದಿಂದ ತಪ್ಪಾಯ್ತು, ಬರವ ಎತ್ಕೊಂಡಾಯ್ತು.
ಎಣ್ಣೆ ಎಣ್ಣೆ ಚೀಲ.
ಸಾಕ ಎರಡು?
ಅಕ್ಕಿ ಹಾಕು, ಏನ್ ನೋಡ್ಕೊಂಡು ನೀಟಾಗಿ ಎಷ್ಟ್ ಚೆನ್ನಾಗಿ ಬೇಕೋ ಅಷ್ಟ್ ಚೆನ್ನಾಗಿ ಹಾಕು.
ಮೂರು ಗಳ ಸಾಕು.
ಏನೋ ಜಾಸ್ತಿ ಮಿಕ್ತಾರ ತಲೆಗೆ ಮೆತ್ತೀನಿ
ಬೆಳಿಗ್ಗೆ ನಾಷ್ಟಕ್ಕೆ ಆಯ್ತದೆ, ಮೂರು ಗಳ ಸಾಕಪ್ಪ.
ಇನ್ನೇನು ಹಾಕಿ ಇನ್ನೊಂದು ಗ್ಲಾಸ್.
ಗ್ಯಾಸ್ ಬರೋದು ಲೇಟು ಬೆಳಿಗ್ಗೆ.
ಹ್ಞೂ
ಅಲ್ಲ.
ಹ್ಮ್ ಹೌದು, ನಮಗೂ ಹಸುವು ಬೆಳಗ್ಗೆ.
ಹ್ಞೂ ಹ್ಞೂ
ನಾವು ಹೌದಲ್ವಾ?
ಹಿಂಗ್ ಹೇಳಿ ನಂಗೆ ಹಾಕ್ಬಿಟ್ಟಲ್ಲ ನೀನು.
ಇವನ್ ತರೋದೇ ಲೇಟು, ಗ್ಯಾಸು ಹೋಗಿ ಹೋಗೋದೇ ಲೇಟು ಇವನು.
ಅದು ಗೇಟ್ ಅಲ್ಲ, ಅದು ಗ್ಯಾಸ್.
ಮೂರ್ ಲೋಟ ಹಾಕಿ.
ಗ್ಯಾಸು ಇವ್ನು ಇರೋದು ಒಂಬತ್ತು ಗಂಟೆ ಹತ್ತು ಗಂಟೆ ಆಯ್ತದೆ, ಅಷ್ಟೊತ್ತು ಹೊಟ್ಟೆ ಹಸ್ತದೆ.
ನಂಗೂ ಹಸ್ವಾಗ್ತದೆ ಬೇಗ.
ಹಾ, ಎತ್ಕೊಳ್ರಿ.
ಸಾಕಲ್ಲ ಮೂರ್ ಗ್ಲಾಸು?
ಸಾಕು.
ಜಾಸ್ತಿ ಆಗ್ತದಾ? ಕಮ್ಮಿ ಆಗುತ್ತಾ?
ಆಗ್ತದೆ ಬುಲೆ G T S G T.
ಮಾಮೂಲಿ ನಾವು ನಾಷ್ಟಕ್ಕೆ ಮಾಡ್ತೀವಲ್ಲ ಅಷ್ಟದು, ಬೆಳಿಗ್ಗೆ ನಾಷ್ಟಕ್ಕೆ ಮಾಡ್ತೀವಲ್ಲ.
ಸಾಕು.
ಏನಂದರೆ ಮಸಾಲೆ ಜಾಸ್ತಿ ಅದು, ಅದಕ್ಕೆ ಹೇಳಿತ್ತು.
ಹಾ, ಎತ್ಕೊಳ್ರಿ. ಬರ್ರಿ ಮಮ್ಮಿ, ಬರ್ರಿ. ಎತ್ಕೊಳ್ರಿ, ಎತ್ಕೊಳ್ರಿ ಎಲ್ಲ ಎತ್ಕೊಳ.
ಬೆಸ್ಟ್ ಊಟ ಅಂದ್ರೆ ಯಾವ್ದು ಗೊತ್ತಾ? ಬೆಸ್ಟ್ ಊಟ ಅಂದ್ರೆ ಇದು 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 ಮುದ್ದೆ ಉಪ್ಸಾರು. ಮುದ್ದೆ ಉಪ್ಸಾರು ಚೆನ್ನಾಯ್ತಾ?
ಅಷ್ಟೊತ್ತಿಗೆ ಸಿಲಿಂಡರ್ ಖಾಲಿ.
ಅಲ್ಲ, ನೀನ್ ಮಾಡೋದು ಉಪ್ಪನೆ ಸುಖಾರ? ಹಂಗಾದ್ರೆ ಬಿಡು, ಹಂಗಾದ್ರೆ ಬಿಡು, ಆಯ್ತು.
ಆಯ್ತು,
ಹಾ.
ಎಲ್ಲಿ ಒಲೆಯಲ್ಲಿ ಮಾಡಕ್ಕೆ ಹೋಯ್ತಾ ಇದೀವಿ, ಮನೆಯಿಂದ ಎತ್ಕೊಂಡು. ಮನೆಗೆ ದೊಡ್ಡ ಮನುಷ್ಯರು
ಸೌಟು.
ಮನೆ ದೊಡ್ಡ ಮನ್ಸು
ನೋಡ್ರಿ ಸವ, ಅನ್ನದ ಕೈ ಎತ್ಕೊಬ.
ಸೌಟು.
ಹೇಳ್ತಿದ್ದೀರ ಅಪ್ಪಾಜಿ ಬರ್ಲಿ
ಅವರೇ ದೊಡ್ಡ ಮನುಷ್ಯರು ನಮ್ಮ ಮನೇಲಿ. ಅವ್ರಿಲ್ಲದೆ ಏನು ನಡೆಯಲ್ಲ ನಮ್ಮ ಮನೇಲಿ, ಅವರಿಂದನೇ ಎಲ್ಲ ನಡೆಯೋದು.
ಅಲ್ವಾ? ಬರೀ ನೀನ್ ನಡೀತಾ ಇದೆ ಹೆಂಗೆ?
ಅವ್ರ ಅವರಿಂದನೇ ನಾವೆಲ್ಲ ನಡೀತಿರೋದು.
ಬರೋ ಬಾ. ಇವತ್ತು ರಾತ್ರಿ ಎಷ್ಟು ಗಂಟೆಲಿ ಮಾಡ್ಬಿಟ್ಟು ಅಡುಗೆನ ತಿಂದ್ಬಿಟ್ರೆ, ನೀನೇನೋ ಚೆನ್ನಾಗಿ ಮಾಡ್ಲಿಲ್ಲ ನಾನು, ನೀನ್ ಮಾಡ್ತೀನಿ ಮಮ್ಮಿ.
ನನ್ನ ಕೈನ ಅಡುಗೆ ಸೂಪರ್ ನೋಡಿ.
ನಿನ್ ಕೈನ ಅಡುಗೆ
ನನ್ನ ಕೈನ ಅಡುಗೆ ಮಾಡಿ ನೋಡಿ ಹೆಂಗೆ ಸಾಕಿ ನಿಮ್ಮ ಮಕ್ಕಳನ್ನ.
ಅದಕ್ಕೆ ದಪ್ಪ ಆಗ್ಬಿಟ್ಟಿದೆ ನೋಡು. ಹಾ, ಇವತ್ತು ಯಾಕೋ ವಿಚಾರ.
ಈಗ ನಮ್ಮ ಮನೆಯವ್ರು ಇಲ್ದೇ ಯಾವ ಕೆಲಸ ನಡೆಯಲ್ಲ,
ನಿಮ್ಮ ನಿಮ್ಮ ಮನೆಯವರು
ಕುಡೀಲಿ.
ಇಲ್ದೇ ಯಾವ ಕೆಲಸ ನಡೆಯಲ್ಲ.
ಏ ಎಲ್ಲ ಎಣ್ಣೆ ಇಲ್ಲ.
ಎಣ್ಣೆ ಇಲ್ಲ ತಗೊಂಡ್ರೆ ಸ್ವಾಮಿ, ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಅವ್ರಿಲ್ಲ ಅಂದ್ರೆ.
ಯಾರಿವ್ರು?
ದೊಡ್ಡ ಮನ್ಸರು.
ಲೇ ಬಾರಲ್ಲ, ಕರಿಯ ಮಾಡಬರಲ್ಲ.
ನಾನು ಬರಲ್ದು ಮಾಡು.
ಓ, ಅವನೇ ಅಡುಗೆ ಚೆನ್ನಾಗಿ ಮಾಡೋದು ಚಂದು.
ಸೊ ಇವರು ಇವ್ರು ನಮ್ ಖರಾಬ್ ಚಂದವ್ರು.
ಏ ಏ ಮಾಡ್ ಮಾಮ.
ಇಲ್ಲ ಎಣ್ಣೆ ಉಯಿರಲ್ಲಿ ಎಲ್ಲಿ ಇದು ಇಡೀ ಟಚ
ಮಾಮ ಚೆನ್ನಾಗಿ ಹಿಡಿಯೋ ಅಲ್ಲಿ ಉತ್ತರಪ್ಪ ಇನ್ನೊಂದು.
ಫೋನಲ್ಲಿ ಇನ್ನೊಂದು.
ಹ್ಮ್
ಬೇಡ ಬಿಡು.
ಅಡುಗೆ ಭಟ್ರು,
ಆ
ಆಗ್ರೆ.
ಅಡುಗೆ ಭಟ್ರು ಚೆನ್ನಾಗಿ ಮಾಡ್ತಾರೆ.
ಅಡ್ಗೆ ಭಟ್ರು.
ನಮ್ಮ ಮನೆಯವ್ರು ಚೆನ್ನಾಗಿ ಮಾಡ್ತಾರೆ.
ಹಾ, ಓಲ್ಡನ್ ಓಲ್ಡನ್, ಸಾಕು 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 ಮಾಮ, ಸಾಕು.
ಹಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ನೀನು. ರೆಸಿಪಿ ಹೇಳು ಮಮ್ಮಿ, ರೆಸಿಪಿ ಹೇಳು.
ಅಯ್ಯೋ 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 ಅಯ್ಯೋ.
ಕಾಲನ್ ಚಲ್ಬಿಟ್ಟಿ ಆಮೇಲೆ ಎಲ್ಲಾನು.
ಏ ಅಣ್ಣಯ್ಯ, ಸಾಕು ಬಿಡು ಮಾಮ.
ಸೋಟೆಲ್ಲ
ಹ್ಮ್
ಬೇಕಿಲ್ಲ ಅದು ನೋಡಿ.
ಹ್ಮ್.
ಬಟ್ಟೆ ಇಲ್ಲ ಇಲ್ಲ
ಆ
ಪೇಸ್ಟ್ ತಗೊಳ್ರಿ ಅಮ್ಮ, ಪೇಸ್ಟ್
ಕೆಳ ಕೇಳೋದು ಪೈಸೆ.
ಹಾಯ್.
ಅದಲ್ಲ.
ಐಟಮ್ ಎಲ್ಲ ಇಲ್ಲಿ ತೆಗೆದುಕೊಂಡು ಇಟ್ಕೊಂಡಿದ್ದಾರೆ.
ಬೆಳ್ಳುಳ್ಳಿ ಹಾಕ್ಬೇಕು ತಾನೇ ಮಾಮೂಲಿ.
ಇವ್ರು ಒಂದ್ ಸ್ವಲ್ಪ ದಿನದಿಂದ ಕಾಣ್ತಿರ್ಲಿವಲ್ಲ, ಯಾರು ಇವ್ರು?
ಇವಾಗ ಹೊಸ್ದಾಗಿ ರೆಡಿ ಆಯ್ತಾ ಇದೀವಿ.
ಅಣೆ, ಹಾ ಹಾ.
ಏನಕ್ಕೆ? ಹಾ
ಆ ಈರುಳ್ಳಿ.
ಹಾ ಓಕೆ.
ಆ.
ಪೇಸ್ಟ್ ಕೊಡಿಲಿ.
ಪೇಸ್ಟ್ ಕೊಡ್ರಪ್ಪ ಎಲ್ಲ.
ಇಲ್ಲಿ ಮಾಡ್ಬೇಕು.
ಚಾಕ್ ಎತ್ಕೊಬನ್ನಿ, ಚಾಕ್.
ಕಟ್ ಮಾಡ್ತೀನಿ.
ಎಲ್ಲ
ಏನದು?
ಹಿಡ್ಕೊ ಏ ಹಿಡ್ಕೊಲಿ, ಏ ಹಿಡ್ಕೊ.
ಯಾವುದೇ ಅಡುಗೆ ಆಗಲಿ ನಮ್ಮ ಮನೆಯವ್ರ ಮುಂದೆ ಇದ್ರೇನೆ.
ಅದೇ.
ಹಾ, ಯಾವ ಅಡುಗೆ ಮಾಡಿದ್ರು ನಮ್ಮ ಮನೆಯವ್ರು ಮಾಡಿದ್ರೆ ಚೆನ್ನಾಗಾಗೋದು.
ನೀನ್ ಮಾಡಿದ್ರೆ? ಹಾ ಹೇಳ.
ನಮ್ದು
ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಏನ್ ಅಡುಗೆ ಮಾಡಕ್ಕಿದು? ಪಲಾವ್ ಮಾಡಕ್ಕೆ.
ಹಾ.
ಕೊಡು.
ಇರು, ನೆಕ್ಸ್ಟ್.
ನೆಕ್ಸ್ಟ್.
ನೆಕ್ಸ್ಟು ಟಮ ಏ
ಆ ಚಿಲ್ಲಿ, ಮೆಣಸಿನ್ಕಾಯಿ, ಆ ಟೊಮೊಟೊ,
ದೇವ.
ಆಮೇಲೆ ಅಳ್ಳಾಡಿಸಿ.
ಚಕ್ಕೆ ಕೊಡ ಮನೆ, ಚಕ್ಕೆ ಚಕ್ಕೆ ಕೊಡು.
ಏನ?
ಆ ಚಕ್ಕೆ, ಲವಂಗ, ಗಸಗಸೆ, ಪಲಾವ್ ಎಲೆ, ಮರಾಠಿ ಮೊಗ್ಗು,
ಗಸಗಸೆ.
ಇನ್ನೇನದು?
ಅದೇನು ಹೇಳು?
ಆ ಕ್ಯಾಪ್ಸಿಕಮ್, ಮತ್ತೊಮ್ಮೆ ಅಳ್ಳಾಡಿಸಿ.
ಮೈ.
ಹಾ ನೆಕ್ಸ್ಟು.
ಮಸಾಲೆ.
ನೀರೇ ಒಂದು ನಿಮಿಷ ಕೊಡು, ತರಕಾರಿ ಕೊಡು,
ಇದು ರೋಸ್ಟ್ ಆಗಲಿ.
ಏನ್ ತರಕಾರಿ? ಏನಿಲ್ಲ.
ಕೊಡು.
ಆಯ್ತು, ಒಳಗಡೆ.
ಹಿಂಗೆ
ಮಮ್ಮಿ, ಹಂಗೆಲ್ಲ ನೀನು ಹೇಳ್ಬಾರ್ದು ಮಮ್ಮಿ.
ಏ, ಹೇಳು.
ಯಾಕವ
ಆಗ್ರಿ.
ಹಾ ಹೇಳು ಮಮ್ಮಿ ನೀನೆ.
ತರಕಾರಿ ಹಾಕ್ತಾ ಇದೀನಿ.
ಹಾ ನೀನು.
ತರಕಾರಿ ಹೇಳೋ ಚಂದು.
ಆ ತರಕಾರಿ ಬೀನ್ಸ್, ಆಲೂಗೆಡ್ಡೆ, ಗೆಡ್ಡೆಕೋಸ್, ಬೀನ್ಸ್, ಕ್ಯಾರೆಟ್.
ಕ್ಯಾರೆಟ್.
ಬೆಂಕಿ ಉರಿತಾ ಇಲ್ಲ.
ಓಯ್,
ಬಿಸಿ ಇದೆ, ಸುಮ್ಮನಿರು, ಕರಿಬೇಡ.
ಬಿಸಿ ಇದ್ದಾರೆ, ಕರಿಬೇಡ. ಪಲಾವ್ ಮಾಡ್ತಾ ಇದಾರೆ.
ಯಾರವರು?
ಲೈಟ್ ಇಲ್ಲ ಕಣ.
ಯಾರವ್ರು ಹೇಳು? ಯಾರವನು?
ಫ್ರೆಂಡು.
ಇವಾಗ ಬರಕ್ಕಾಗಲ್ಲ, ಇರೋ ಸ್ವಲ್ಪ.
ಹ್ಮ್.
ನೀರು
ಮಸಾಲೆ ಮಸಾಲೆ ಹುಯ್ತಾ ಇದೀವಿ.
ಮಸಾಲೆ ಹುಯ್ತೈತಿ ಇವಾಗ. ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ ಅರ್ದಿರೋ ಮಸಾಲೆ ನಮ್ಮ ಅತ್ತೆ ಹಾಕ್ತಾರ ನೋಡ್ರಿ.
ಒಂಚೂರು ಅಷ್ಟು ಹಾಕಿ.
ಹ್ಮ್ ಇಲ್ಲಿ ಹೊಗೆ ನಿಗ್ರಿಸ್ತಾವ್ರೆ ಇಲ್ಲಿ ಮಸಾಲೆ ಹುರ್ಬಿಟ್ಟು.
ನೀರ್ ಎತ್ಕೊ ಬರ್ಲೇ, ಇಲ್ಲ ಕವನ ಹೊಂಟದ್ಲೆ.
ಕವನ ಓಡ್ರ.
ಹಾ, ಸ್ವಲ್ಪ ಅರ್ಶಿನದ ಪುಡಿ ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಹಾ,
ಉಪ್ಪು ಕೊಡಲಿ.
ಉಪ್ಪು ಉಪ್ಪು ಎತ್ಕೊ ಬಂದಿಲ್ಲ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ.
ಎತ್ತ ಬಾ ನೀರ.
ಧನಿಯಾ.
ಹ್ಮ್
ನೀನ್ ಇಲ್ಲ ಅಂತ ಕೆಲ್ಸನೇ ಆಯ್ತಲ್ಲ ನೋಡ್ ಮಮ್ಮಿ.
ಧನಿಯಾ ಪುಡಿ ಆಮೇಲೆ ಹಾಕ್ತೀನಿ ನೀರು.
ನೀರ್ ಹಾಕ್ಲೆ?
ಏ ನೀರು ಒಂದೇ ಸತಿ ಎಷ್ಟು ಎಷ್ಟು ಲೋಟ ಲೆಕ್ಕ ಹಾಕು.
ಮೂರು ಲೋಟ.
ಒಂದೇ ಸತಿ ಹಾಕು.
ಲೋಟ ಎತ್ಕೊ ಬಂದಿಲ್ಲಮ್ಮ.
ಲೋಟ ಲೋಟ ಬೇಕದು.
ಎತ್ಕೊ ಬಂದಿಲ್ಲ ಲೋಟನ.
ಕಮನ್.
ಅವ್ರು ಹೋದ್ರು.
ಫಾಸ್ಟ್ ಆಗಿ ಕೊಡ್ಬೇಕು.
ಅಲ್ಲೇ ಮರದ ಮೇಲೆ ಐತೆ.
ಚಕ್ಕೆ ದಪ್ಪ ದಪ್ಪ ಹಾಕಿ.
ಶಂಕರಪ್ಪ.
ಏನಕ್ಕಿಲ್ಲಮ್ಮ?
ಹಾಕಿದ್ದೀನಿ.
ಅಲ್ಲ, ಅಳ್ತಾವಲ್ಲ ಎಲ್ಲ.
ನನ್ನಿಂದ ಎಷ್ಟು ಕಷ್ಟಪಡ್ತಿದ್ದೀರಲ್ಲ ನೀವು.
ಪವಿತ್ರಕ ಪವಿತ್ರಕ ಹ್ಯಾಪಿ birthday.
ತಗೋ ಸಾಗರಣ್ಣ ಮೊಸರು.
ಪವಿತ್ರಕನ್ birthday, ನಿಮಗೆ ವಂದನೆ.
ತಗೊಳ್ಳಿ ಮೊಸರನ್ನು.
ತಪ್ಪು ತಪ್ಪು.
ಸಿಕ್ತಾ? ಆ ಬಾಕ್ಸ್ ಒಳಗೆ ತಗೋ, ರಟ್ಟಿನ ಬಾಕ್ಸ್ ಒಳಗೆ.
ಹ್ಯಾಪಿ birthday ಕಳ್ಳಿ.
ಮಾಡಿ ಮೊಬೈಲ್ ಹೊಡ್ಕೊ ಕೂತಾವಳೆ.
Happy birthday to you. Happy birthday to you.
ತೆಗಿಯೋದನ್ನ ನಮ್ಗೆ ಮನ್ಸಿಲ್ಲ.
ಅವಳು ಒಬ್ಳೆ ಹೇಳ್ತಾವಳೆ.
ಹಾ, ಇವನ್ ಸ್ವಲ್ಪ ಡೇಂಜರ್.
ಹ್ಞೂ, ಡೇಂಜರ್ ಅವೆಲ್ಲ. ತೆಗಿ ತೆಗಿಕಳ ಸಾಕು.
ಓ
ಆ ಕ- ಆ ಕಡೆ ಕೈಯಲ್ಲಿ ಇಟ್ಕೊ.
ಯಾಕ ಇಷ್ಟೊಂದು ಉರಿತದಂದ್ರೆ?
Okay, happy birthday.
Thank you.
Hmm
Happy birthday to you.
ನಿಲ್ಸು ನಿನ್ ಕತ್ತೆ ರಾಘವ.
Cut ಮಾಡ್ಲಾ?
ಹ್ಮ್
ಇಷ್ಟು.
ಏ, ಇದು ಮಾತ್ರ.
ಹಾಂ ಹಾಂ, ಏನಿಲ್ಲ ಇದು.
Happy birthday,
Thank you.
happy birthday.
ಕೊಡು. ಕವನ ಬಾಯ್ಲಿ.
So ಏನಕ್ಕಪ್ಪ ಸಿಂಪಲ್ ಅಂತ ಹೇಳಿದ್ರೆ, ಏನಕ್ಕೆ ಸಿಂಪಲ್?
ಒಬ್ಬ ಬಂದವಳಿಗೆ
ಅದೇ ಎಲ್ಲೋ ಆಚೆ ಹೋಗಂಗಿಲ್ಲ, ಅದಕ್ಕೋಸ್ಕರ. ಕೇಕು ಜಾಸ್ತಿ ತಿನ್ನಂಗಿಲ್ಲ.
ಈಗ ನಮ್ಮ ಮಮ್ಮಿ ಹೇಳ್ತಾರೆ ನೋಡ್ರಿ, ಎಕ್ಸ್ಪ್ಲೇನ್ ಮಾಡ್ತಾರೆ. ಬಾ ಮಮ್ಮಿ ಈ ಕಡೆ.
ಸಿಂಪಲ್ ಬರ್ತಾರೆ.
ಹ್ಮ್ ಬಾ ಬಾ. ಟೇಸ್ಟ್ ಚೆನ್ನಾಗದ ಅಂದ್ಬಿಟ್ಟು ಜಾಸ್ತಿ ತಿನ್ಬೇಡ.
ತಿನ್ನಲ್ಲ ಬಿಡು ಕೇಕ್ ಜಾಸ್ತಿ.
ಅಯ್ಯೋ ಬಂತ. ಥು, ಥು, ಥು.
ಹಂಗೆ ತಿನ್ಸು. ಅವಳು ಅವಳಿಗೆ ತಿನ್ಸ್ಬೇಡ ಮಮ್ಮಿ, ಅವಳಿಗೆ ತಿನ್ಸ್ಬೇಡ, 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 ಬೇಡ ಬೇಡ, ಅವಳಿಗೆ ಅವಳಿಗೆ ಬೇಡ.
ಅಮ್ಮ, ಅಷ್ಟು ಬೇಡ, ಅಷ್ಟು ಬೇಡ, ಬೇಡ, ನಂಗೆ ಬೇಡ. ನಿಮಗೆ ತಿನ್ನಿಸ್ತೀನಿ.
ಹಾ.
ಹಂಗೆ.
ಏ, ಹಂಗೆಲ್ಲ ಕಚ್ಚ ಪಚ್ಚ ಕಟ್.
ಹಾ, ಬೇಗ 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 ಬೇಗ. ಹಾ, ಎತ್ಕೊಂಡು ತಿನ್ಸು.
ಇದ್ಕೊಳ್ರಿ. ಏ, ವಿಡಿಯೋ ಬೇಡ, ಫೋಟೋ ತೆಗಿ ಸಾಕು.
ನುಂಗೋ.
ಚಾಚೆ ಏನ
ಪಿಶಾಚಿ ಇನ್ನೂ ಬೆಲ್ ಹೊಡಿಲಿಲ್ವೇ?
ಈ
ಏ,
ಸೊ ರೆಡಿ ಇದೆ. ಏನಿದು? ಪಲಾವ್, ನಮ್ಮ ಡ್ಯಾಡಿ ಮಾಡಿರೋ ಪಲಾವು ಇದಲ್ಲ.
ನನ್ ಕಳ್ಳ ಮಾಡಿರೋ ಮೊಸರು ಬಜ್ಜಿ ತಿಂದರ್ ಜನ್ಮ ಪಾವನ.
ಹಾಂ, ನಾನು ಮಾಡಿರೋ ಮೊಸರು. ಅಯ್ಯ, ಹೆಂಗದ್ ನೋಡಿದ್ರಿ. ಆಹಾ, ಎಷ್ಟು ಶೆವಿ ಶೆವಿಯಾಗಿದೆ ಈ ಮೊಸರು ಬಜ್ಜಿ.
ಇವ್ನು ತಿನ್ನಕ್ ಕೊಡಲ್ಲ ಇವತ್ತಿಗೆ,
ಆ?
ತಿನ್ನಕ್ ಕೊಡಲ್ಲ ನೀನು.
ಹತ್ತು ನಲವತ್ತೆಂಟಾಯ್ತು.
ಎಷ್ಟಾಯ್ತು?
ಅವಳು ಒಂಬತ್ತು ಗಂಟೆಯಿಂದ ಕಾಯ್ತಿದ್ದಾಳೆ ಪಾಪ.
ಹತ್ತು ಏನಂತಲ್ಲ,
ಹತ್ತು ನಲವತ್ತೆಂಟು ಆಯ್ತು.
ಹತ್ತು ನಲವತ್ತೆಂಟು ಆಯ್ತು ಟೈಮ್ ಅಂತ. ಇನ್ನೊಂದು ಅರ್ಧ ಗಂಟೆ ಇರು. ನಂಜಪ್ಪ,
ಮಾತಾಡೋಣ.
ಅಜ್ಜಿ ಊಟ ಮಾಡಬಾರ್ದು.
ಅಮ್ಮ ಅಮ್ಮ ಊಟ ಮಾಡಬ, ಊಟ
ಉಂಟಮ್ಮ
ಬರ್ರಿ.
ಮುದ್ದೆ ಉಂಟು ಉಂಡ್ರಿ ಬಿ ಹಾಕೊಂಡ್ರಿ.
ಮುದ್ದೆ ಈಗ ನಿಮಗೆ ವೇಟಿಂಗ್. ಅವ್ರು ನೋಡಲ್ಲ, ಇನ್ನೂ ಪಿಚಾಚಿ ಬೆಲ್ ಹೊಡಿಲಿಲ್ಲ ಪಿಚಾಚಿ.
ಇಲ್ಲ, ಹಾಕ್ತಾನೆ ಇಲ್ಲ, ಇದನ್ನು ಮಾಡ್ತಾ ಇಲ್ಲ ಇವನು.
ಬಾ, ಆಟ ಜಾಸ್ತಿ ರಾತ್ರಿ ಆದ್ರೂ ಅದೇ ಬರ್ರಿ ನೋಡಿ.
ಏ ಅಣ್ಣಯ್ಯ, ಬಾ ಸುಮ್ಮನೆ.
ಸೊ
ಏ
ಏ, ಚೆನ್ನಾಗಾಗಿತ್ತಲ್ಲ ಪಲಾವು?
ಗಾಯ್ಸ್, ಇಲ್ಲಿಗೆ ವ್ಲಾಗ್ನ ಕ್ಲೋಸ್ ಮಾಡ್ತಿದ್ದೀವಿ. ಸೊ ಇವಳದು ಬರ್ತಡೇದು, ಸೊ ಸಿಂಪಲ್ ಆಗಿ ಮಾಡಿದ್ವಿ.
ಸಿಂಪಲ್ ಆಗಿ ಮಾಡಿದ್ರೆ ಚೆನ್ನಾಗಿ ಮಾಡಿದ್ವಿ.
ಓಕೆನಾ?
Thank you so much.
ಏನು ಖುಷಿಯಪ್ಪ ಅಂತ ಹೇಳಿದ್ರೆ, ಎಷ್ಟೇ ಸಿಂಪಲ್ ಆಗಿ ಮಾಡಲಿ ಖುಷಿ ಪಡ್ತಾಳೆ.
ನನಗೆ ವಿಶ್ ಮಾಡಿ.
ಅದೊಂದು ನನಗೊಂದು ಖುಷಿಯಪ್ಪ. ಇಂಥವಳನ್ನ ಪಡೆದಿರೋದಕ್ಕೊಂಥರ ಪುಣ್ಯ ಮಾಡಿದ್ದೀನಿ. ಹ್ಞೂ ಇಲ್ಲ ಅಂದ್ರೆ ಬೇರೆಯವ್ರು ಯಾರಾದರೂ ಆಗಿದ್ರೆ ರಂಪ ರಗಡೆ ಮಾಡ್ಬಿಡೋರು,
Thank you.
ಹಾ, ಓಕೆ, ಸಾಕು ಸಾಕು
ಅದು ಮಾಡ್ಕೊಡು ಇದು ಮಾಡ್ಕೊಡು, ಬರ್ತಡೇಗೆ
ಹಾಂ ಹಾಂ ಹಾಂ
ಸಾಕು ಸಾಕು ಸಾಕು.
ನಂಗೆ ಅದು ಕೊಡ್ಸು ಇದು ಕೊಡ್ಸು ಅಂತ. ಪರವಾಗಿಲ್ಲ, ಒಳ್ಳೆ ಸೆಲೆಕ್ಷನೇ.
ಇವಾಗ ಗೊತ್ತಾಯ್ತಾ?
ಹಾಂ, ಸೊ ಕಂಪ್ಲೀಟ್ ಆಗಿದೆ.
ಹಾ, ಸಾಕು ಸಾಕು ಸಾಕು.
ಸೊ ಎಲ್ಲರೂ ನೋಡ್ತಿದ್ರಲ್ಲ, ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ
ಎಲ್ಲೂ ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ನಮ್ಮ ಯೂಟ್ಯೂಬ್ ಚಾನಲ್ನ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಏನದ ಗಂಟೆನ ಪಟ್ ಅಂತ ಹೊಡೀರಿ.
ಬೆಲ್ ಐಕಾನ್. ನಮ್ಮ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತು ತಾನೆ ನಿಮಗೆ?
ಇಲ್ಲಿ ಪಟ್ಟ ಅಂತ ಹೊಡೀರಂತೆ, ತಟ್ಟೆ ಹೊಡಿತಾರ ನೋಡ್ರಿ ಅಲ್ಲಿ.
SeethaRaam forty six.
ಸೊ ನಮ್ಮ ಆಡಿಯನ್ಸ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ನೀವು?
ಪಲಾವ್ ಚೆನ್ನಾಗಿದೆ.
ಆ, ನಮ್ಮ ನಮ್ಮ ಶಂಕರೇ ಹೇಳ್ತಾನೆ, ಹೇಳಿ ಹೇಳಿ.
ಏ ನನ್ಗೆ ಬೇಡ. ಏನಿಲ್ಲ.
ಹಾಯ್ ಮೇಡಮ್, ನಮ್ಮ ಫಾಲೋವರ್ಸ್.
ಏ ಏನಿಲ್ಲ ಓ. ಏ ಓ, ಅಲ್ಲ ನೋಡು.
ಶಂಕರೇ,
ಹ್ಮ್.
ಹೋಗ ಹೋಗ
ಶಂಕರಪ್ಪ.
ವಾವ್,
ಅಯ್ಯಪ್ಪನ
ಅಲ್ಲೋಡ್ರಿ ಅಂಡಳ ಮಗು.
ಹೋಗೆ ಹೋಗಿ ಅಲ್ಲ.
ಸೊ ಇವರು ನಮ್ಮ ಮನೆ ಇವರು ಯಾರು ಹೇಳ್ರಿ ಅವರು ಅವ್ರ ಆ ಕಡೆ ತಲೆ ಮುಗಿಸ್. ಮಮ್ಮಿ, ನಮ್ಮ ಇವ್ರಿಗೆ ಏನಾರು ಹೇಳಿ ಆಡಿಯನ್ಸ್ಗೆ.
ಯಪ್ಪ, ಮುದ್ದೆ ಪಾಟಿ ನೋಡು.
ಚಪಾತಿ ಮುದ್ದೆ ಉಣ್ತಾವಳಿದ್ದಾರೆ ಯಾರು.
ಸರಿ, ಓಕೆ, ಬಾಯ್ ಮಾಡ್ಬಿಡು.
ಬಾಯ್.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಏನು
ಎಲ್ಲರೂ ಸೆಪ್
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಸೊಪ್ಪು ಸಾರು ಮಾಡಿ, ಸೊಪ್ಪು ಸಾರು ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಹೋಗ್ಲಿ, ಆಯ್ತು, ಸಪೋರ್ಟ್ ಮಾಡಿ ನನ್ನ ಮಗನಿಗೇನು.
ಎಲ್ಲ ನನ್ನ ಮಗನಿಗೆ ಸಪೋರ್ಟ್ ಮಾಡಿರಿ.
Okay, bye, see you soon. Next ವ್ಲಾಗಲ್ಲಿ ಸಿಗ್ತೀವಿ. ಮಮ್ಮಿ, ನೆಕ್ಸ್ಟ್ ವ್ಲಾಗ್ಗೆ ನೀನು ಬರ್ತೀಯಾ?
ಹಾಂ, ಬರ್ತೀನಿ. ಸೊಪ್ಪು ತಿಂತಾಯಿದ್ದೀನಿ, ಮುದ್ದೆ ಊಟ ಮಾಡ್ತಾಯಿದ್ದೀನಿ.
ಯಾಕೆ ಪಲಾವ್ ಹಾಕೊಂಡಿಲ್ವಾ?
ಪರವಾಗಿಲ್ಲ.
ಇವ್ರು ಹೆಂಗೆ ಅಂದರೆ, ಇವರು ಈ ಥರ ನಾವು ಮಾಡ್ಕೊಂಡು ತಿನ್ನುವಂಥ ಫುಡ್ಡನ್ನ ಅಂದರೆ ಅನ್ನನ ಜಾಸ್ತಿ ಇಷ್ಟಪಡಲ್ಲ, ಜಾಸ್ತಿ ಮುದ್ದೆನೇ ಇಷ್ಟಪಡ್ತಾರೆ ನಮ್ಮಮ್ಮ. ಅದರಿಂದ ಯಾವಾಗಲೂ ಮುದ್ದೆ ತಿಂತಾರೆ, ರೈಸ್ ಮಾತ್ರ ತಿನ್ನಲ್ಲ. Okay, bye, tata, see you. Next ವ್ಲಾಗಲ್ಲಿ ಸಿಗ್ತೀವಿ. ನಮಸ್ಕಾರ ಕಣ್ರಣ್ಣವು.